ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಯ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಹೋದ್ ಕ್ಲಾಸ್ನಲ್ಲಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಪಾಠದ ಕುರಿತು ವಿಷಯಗಳನ್ನ ಕಲಿತಾ ಇದ್ವಿ. ನಿಯಂತ್ರಣ ಮತ್ತು ಸಹಭಾಗಿತ್ವ. ಸೊ ಇದರಲ್ಲಿ ನಾವು ಈ ನರಕೋಶಗಳು ಯಾವ ರೀತಿ ಇರುತ್ತೆ, ಮತ್ತೆ ಪಾರವರ್ತಿತ ಚಾಪದ ಚಿತ್ರಣಗಳನ್ನೆಲ್ಲ ಕಾಣ್ತಾ ಬಂದ್ವಿ. ಈಗ ಒಂದು ಪ್ರಶ್ನೆ ನಿಮ್ಗೆ, ಈ ಬಿಸಿಯಾದಂತಹ ಇಸ್ತ್ರಿ ಪೆಟ್ಟಿಗೆಗೆ ನಮ್ಮ ಕೈ ನಮ್ಗೆ ಗೊತ್ತಿಲ್ಲದಂತೆ ತಾಗ್ದಾಗ, ಬೇಕು ಅಂತಲ್ಲ, ಬೈ ಆಕ್ಸಿಡೆಂಟ್ ಆಗಿ ಕೈ ತಾಗ್ದಾಗ ನಾವು ನಮ್ಮ ಕೈಯನ್ನ ತಕ್ಷಣ ಹಿಂದಕ್ಕೆ ಎಳ್ಕೊಳ್ತೇವೆ. ಈ ಕ್ರಿಯೆಗಳಲ್ಲಿ ಯಾವ ನರಕೋಶಗಳು ಮೊದಲು ಕಾರ್ಯೋನ್ಮುಖವಾಗುತ್ತೆ ಮತ್ತು ಆ ನಂತರ ಯಾವ ರೀತಿಯ ನರಕೋಶಗಳು ಕಾರ್ಯೋನ್ಮುಖವಾಗುತ್ತೆ? ಮತ್ತೆ ಇಂಥ ತುರ್ತು ಸಂದರ್ಭಗಳಲ್ಲಿ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ಳುವಂತಹ ಅಗತ್ಯವಿರುವಂತಹ ಆದೇಶವು ಸಾಮಾನ್ಯವಾಗಿ ಎಲ್ಲಿಂದ ಬರುತ್ತೆ? ಸೊ ಇದಕ್ಕೆ ಉತ್ತರ ಏನು ಅಂತ ಹೇಳಿದಾಗ, ನಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲೇ ಬಿಸಿಯಾದ ಇಸ್ತ್ರಿ ಪೆಟ್ಟಿಗೆಗೆ ಕೈ ತಗಲಿದಾಗ ನಾವು ತಕ್ಷಣ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ಳುವ ಸಂದರ್ಭದಲ್ಲಿ ಮೊದಲು ಕಾರ್ಯೋನ್ಮುಖವಾಗೋದು ಜ್ಞಾನವಾಹಿ ನರಗಳು. ಯಾವುದು? ಜ್ಞಾನವಾಹಿ ನರಗಳು. ಸೊ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಏನಾದ್ರೂ ಬಿಸಿಯಾಗಿರುವಂತಹ ಪದಾರ್ಥವನ್ನ ನಾವು ಮುಟ್ಟಿದ ತಕ್ಷಣ ನಾವು ಕೈಯನ್ನ ಹಿಂದೆ ತೆಗೆದುಕೊಳ್ಳಲಿಕ್ಕೆ ಕಾರಣವಾಗೋದು ಈ ಜ್ಞಾನವಾಹಿ ನರಗಳು. ಓಕೆ, ಇವು ಸಂದೇಶಗಳನ್ನ ಕೇಂದ್ರ ನರಮಂಡಲಕ್ಕೆ ಒಯ್ಯುತ್ತೆ. ಈ ಜ್ಞಾನವಾಹಿ ನರಗಳು ಏನ್ ಮಾಡುತ್ತೆ? ಸಂದೇಶವನ್ನ ಕೇಂದ್ರ ನರ ಮಂಡಳ ಇದಕ್ಕೆ ಒಯ್ಯುತ್ತೆ. ಅಲ್ಲಿಂದ ಏನಾಗುತ್ತೆ? ಕೇಂದ್ರ ನರಮಂಡಲದ ಆದೇಶವನ್ನ ನಿರ್ದಿಷ್ಟ ಅಂಗಗಳಿಗೆ ಒಯ್ಯಲು ಕ್ರಿಯಾವಾಹಿ ನರಕೋಶಗಳು ಕಾರ್ಯೋನ್ಮುಖವಾಗುತ್ತೆ. ಇದಾದ ನಂತರ ಈ ಕೇಂದ್ರ ನರಮಂಡಲಗಳ ಆದೇಶ ಏನು? ಕೈಯನ್ನ ತಕ್ಷಣ ಹಿಂದಕ್ಕೆ ಎಳೆದುಕೊಳ್ಳುವಂತ ಆದೇಶವನ್ನ ಫಾಲೋ ಮಾಡಕ್ಕೆ ಕ್ರಿಯಾವಾಹಿ ಕ್ರಿಯಾವಾಹಿ ನರಕೋಶಗಳು ಕಾರ್ಯೋನ್ಮುಖವಾದಂಥ ಕೆಲಸ ಮಾಡುತ್ತೆ. ಇಂಥ ತುರ್ತು ಸಂದರ್ಭಗಳಲ್ಲಿ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ಳುವಂತೆ ಆದೇಶವು ಸಾಮಾನ್ಯವಾಗಿ ಮಿದುಳ ಬಳ್ಳಿಯಿಂದ ನಮ್ಗೆ ಬರುತ್ತೆ. ಹಿಂಗೆ ಒಂದು ಇಸ್ತ್ರಿ ಪೆಟ್ಟಿಗೆ ಇದ್ದಾಗ ಕೈಯನ್ನ ಮುಟ್ಟಿದ ತಕ್ಷಣ ಹಿಂದೆ ತೆಗೆದುಕೊಳ್ಳೋದು ಎಷ್ಟು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆಗುವಂಥದ್ದು, ಎಷ್ಟು ಕ್ಷಿಪ್ರವಾಗಿ ಆ ಕೆಲಸವನ್ನ ಮಾಡ್ತೀವಿ. ಆದ್ರೆ ಅದ್ರ ಹಿಂದೆ ಇರುವಂತಹ ವಿಜ್ಞಾನ ಹೇಗಿರುತ್ತೆ ನೋಡಿ. ಮೊದಲನೇದಾಗಿ ಜ್ಞಾನವಾಹಿ ನರಗಳು ಕಾರ್ಯೋನ್ಮುಖವಾಗುತ್ತೆ. ಅಲ್ಲಿಂದ ಅವು ಸಂದೇಶವನ್ನ ಕೇಂದ್ರ ನರಮಂಡಲಕ್ಕೆ ಕೊಡುತ್ತೆ. ಇದು ಮೈನ್ ಆಫೀಸ್, ಬ್ರಾಂಚ್ ಆಫೀಸ್ ತರ. ಅಲ್ಲಿಂದ ಅದು ಕ್ರಿಯಾವಾಹಿ ನರಕೋಶಕ್ಕೆ ಸಂದೇಶವನ್ನ ಕೊಡುತ್ತೆ. ಕ್ರಿಯಾವಾಹಿ ನರಕೋಶದಿಂದ ಮಿದುಳ ಬಳ್ಳಿ ನಮ್ಮ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ಳೋ ಹಾಗೆ ನಮ್ಗೆ ಮಾಡುತ್ತೆ. ನೋಡಿದ್ರಾ? ಈಗ ಈ ಪರಾವರ್ತಿತ ಕ್ರಿಯೆಯನ್ನ ನಿಯಂತ್ರಿಸುವ ಕೇಂದ್ರ ಅಂತ ಹೇಳಿದ್ರೆ ಅದು ಮಿದುಳ ಬಳ್ಳಿ. ಮಿದುಳ ಬಳ್ಳಿ ಪರಾವರ್ತಿತ ಕ್ರಿಯೆಯನ್ನ ನಿಯಂತ್ರಿಸುವಂತಹ ಕೇಂದ್ರ. ಇನ್ನು ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನ ಹಿಂದೆ ಕೆಳ್ಕೊಳ್ತೇವೆ. ಈ ಕ್ರಿಯೆಯಲ್ಲಿ ನಡೆಯುವ ಘಟನೆಗಳನ್ನ ಕ್ರಮಾನುಗತವಾಗಿ ನಿರೂಪಿಸ್ಬೇಕು ಅಂತ ಹೇಳಿದಾಗ, ಗೊತ್ತಿಲ್ಲದೆ ಮುಳ್ಳಿನ ಮೇಲೆ ನಾವು ಕಾಲಿಟ್ಟಾಗ ಹಿಂದಕ್ಕೆ ಎಳೆದುಕೊಳ್ಳುವಂತಹ ಕ್ರಿಯೆಯಲ್ಲಿ ನಡೆಯುವ ಘಟನೆ ಅಂದ್ರೆ ಕಾಲಿನಲ್ಲಿರುವಂತಹ ಗ್ರಾಹಕಗಳು ನೋವಿನ ಸಂವೇದನೆಯನ್ನ ಗ್ರಹಿಸುತ್ತೆ ಫಸ್ಟ್. ಈ ಸಂದೇಶ ಜ್ಞಾನವಾಹಿ ನರಗಳ ಮೂಲಕ ಮಿದುಳ ಬಳ್ಳಿ ತಲುಪುತ್ತೆ. ಮಿದುಳ ಬಳ್ಳಿ ನೀಡುವ ಆದೇಶವ ಸಂಬಂಧ ಕಲ್ಪಿಸುವ ನರಗಳ ಮೂಲಕ ಕ್ರಿಯಾವಾಹಿ ನರಕ್ಕೆ ರವಾನೆ ಆಗುತ್ತೆ. ಈ ಆದೇಶವು ಕ್ರಿಯಾವಾಹಿ ನರಗಳ ಮೂಲಕ ಕಾರ್ಯನಿರ್ವಾಹಕ ಅಂಗ, ಕ್ರಿಯಾವಾಹಿ ನರಗಳ ಮೂಲಕ ಕಾರ್ಯನಿರ್ವಾಹಕ ಅಂಗ ಯಾವುದು? ಕಾಲು. ಕಾಲನ್ನ ತಲುಪಿ ಸ್ನಾಯುಗಳು, ಸ್ನಾಯುಗಳು ಅಂದ್ರೆ ಮಸಲ್ಸ್, ಕಾಲನ್ನ ಹಿಂದಕ್ಕೆ ಎಳೆದುಕೊಳ್ಳುತ್ತೆ. ಈ ಕ್ರಿಯೆಯು ಪರಾವರ್ತಿತ ಕ್ರಿಯೆಗೆ ಒಂದು ಉದಾಹರಣೆಯಾಗಿದ್ದು ಇದನ್ನ ಮಿದುಳ ಬಳ್ಳಿ ನಿಯಂತ್ರಿಸುತ್ತೆ, ಕಂಟ್ರೋಲ್ ಮಾಡುತ್ತೆ. ನಡಿಗೆ ಮತ್ತು ಪರಾವರ್ತಿತ ಪ್ರತಿಕ್ರಿಯೆ ಇವುಗಳ ವ್ಯತ್ಯಾಸದ ಬಗ್ಗೆ ಇವಾಗ ತಿಳ್ಕೊಂತಾ ಹೋಗೋಣ. ಇಲ್ಲಿವರೆಗೂ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆಯಲ್ಲ? ಸಿಂಪಲ್ ಆಗಿದೆ ಅಲ್ವಾ? ಆ ಒಂದು ಟೆಕ್ನಿಕ್ ನ ನೀವು ಅರ್ಥ ಮಾಡ್ಕೊಳೋದು ಇಲ್ಲಿ ಬಹಳ ಮುಖ್ಯ ಆಗ್ತಾ ಬರುತ್ತೆ. ಈಗ ಪರಾವರ್ತಿತ ಕ್ರಿಯೆ.
ಪರಾವರ್ತಿತ ಕ್ರಿಯೆ ಒಂದು ಪ್ರಚೋದನೆಗೆ ದೇಹವು ನೀಡುವ ಕ್ಷಿಪ್ರ ಮತ್ತು ಸ್ವಚಾಲಕ ಪ್ರಕ್ರಿಯೆ. ಯಾವ್ದದು? ಕ್ಷಿಪ್ರ ಅಂದ್ರೆ ಕ್ವಿಕ್, ಕ್ಷಿಪ್ರ ಮತ್ತು ಸ್ವಚಾಲಕ. ಸ್ವಚಾಲಕ ಗಾಡಿಗಳು ಅಂತ ಹೇಳಿ ಕೇಳಿದ್ದೀರಾ? ಈಗ ಒಂದು ಬೈಕ್ ಅನ್ನ ಹಿಂಗೆ ಹಿಂಗೊಂದು ಕ್ಲಿಕ್ ಹೊಡೆದ್ರೆ ಅದು ಆನ್ ಆಗಿ ಹೋಗುತ್ತೆ. ಸೊ ಅದಕ್ಕೆ ಏನಂತೀವಿ ನಾವು? ಆಟೋಮೆಟಿಕ್ ಸ್ಟಾರ್ಟ್ ಅಂತ ಹೇಳ್ತೀವಿ. ಇದೇ ತರ ಅದು ಸ್ವಚಾಲಕ ಮತ್ತು ಕ್ಷಿಪ್ರ ಅನ್ನೋದು ಪರಾವರ್ತಿತ ಕ್ರಿಯೆ. ಅದು ಅನೈಚ್ಛಿಕವಾಗಿ ಇರುತ್ತೆ. ನಡೆದಾಡುವುದು ನಮ್ಮ ಆಲೋಚನೆ ಮತ್ತು ಇಚ್ಛೆಗಳಿಂದ ಪ್ರೇರಿತವಾದಂತಹ ಮತ್ತು ಸಂಪೂರ್ಣವಾಗಿ ನಮ್ಮ ನಿಯಂತ್ರಣದಲ್ಲಿರುವಂತಹ ಚಟುವಟಿಕೆ. ಈಗ ಯಾವುದೋ ಒಂದು ಬಿಸಿಯ ಭಾಗವನ್ನ ಹಿಂಗೆ ಸ್ಪರ್ಶಿಸಿದ ಹಾಗೆ ತೆಗೆದುಕೊಳ್ಳೋದು ಪರಾವರ್ತಿತ ಕ್ರಿಯೆ. ಕೈಯನ್ನ ಈ ರೀತಿ ಈ ರೀತಿ ಈ ರೀತಿ ನಡ್ಸ್ಕೊಂಡು ಹೋಗೋದು ನಮ್ಮ ನಿಯಂತ್ರಣದಲ್ಲಿರುವಂತಹ ಕ್ರಿಯೆ. ಇದು ಇವುಗಳ ವ್ಯತ್ಯಾಸ. ಇಲ್ಲಿ ಯಾವುದೇ ಅನೈಚ್ಛಿಕವಾದಂತಹ ಕ್ರಿಯೆ ಅಂದ್ರೆ ಆಕ್ಸಿಡೆಂಟಲ್ ಆಗಿ ಇಮಿಡಿಯೇಟ್ ಆಗಿ ಆಗುವಂಥದ್ದು. ಆದ್ರೆ ನಡಿಗೆ ಅನ್ನೋದು ನಿಯಂತ್ರಿತವಾದ, ಕಂಟ್ರೋಲ್ಡ್, ನಮ್ಮ ಆಲೋಚನೆಗೆ ಸಂಬಂಧಿತವಾದಂತಹ ಕ್ರಿಯೆ. ಓಕೆ, ನೆಕ್ಸ್ಟ್ ನಮ್ಮ ನರ ವ್ಯೂಹದ ಮೂರು ಸಾಮಾನ್ಯ ಘಟಕಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ. ನಮ್ಮ ನರವ್ಯೂಹದ ಮೂರು ಸಾಮಾನ್ಯ ಘಟಕಗಳು ಅಂದ್ರೆ ಒಂದು ಗ್ರಾಹಕಗಳು, ಎರಡನೇದು ವಾಹಕಗಳು, ಮೂರನೇದು ಕಾರ್ಯನಿರ್ವಾಹಕಗಳು. ಓಕೆ, ಗ್ರಾಹಕಗಳು ಯಾವುದು ಅಕ್ಸೆಪ್ಟ್ ಆಗುತ್ತೋ, ವಾಹಕಗಳು ಕಂಡಕ್ಟರ್ ಯಾವುದು ಮೂಮೆಂಟ್ ತರುತ್ತೋ, ಕಾರ್ಯನಿರ್ವಾಹಕಗಳು ಈ ವಾಹಕಗಳಿಗೆ ಪ್ರತಿಕ್ರಿಯಿಸುವಂತಹದ್ದು. ಇದು ಮೂರು ಸಾಮಾನ್ಯ ಘಟಕಗಳು. ಯಾವ್ದ್ರದು? ನರವ್ಯೂಹದ್ದು. ನರ ವ್ಯೂಹದ ಮೂರು ಸಾಮಾನ್ಯ ಘಟಕಗಳು ಅಂದ್ರೆ ಗ್ರಾಹಕಗಳು, ವಾಹಕಗಳು, ಕಾರ್ಯನಿರ್ವಾಹಕಗಳು. ಓಕೆ, ನರವ್ಯೂಹಕ್ಕೆ ಸಂಬಂಧಿಸಿದಂತೆ ಗ್ರಾಹಕಗಳು, ಕಾರ್ಯನಿರ್ವಾಹಕಗಳು ಮತ್ತು ವಾಹಕಗಳು ಇದರ ನಡುವೆ ಇರುವಂತಹ ವ್ಯತ್ಯಾಸವನ್ನ ನಾವೀಗ ತಿಳ್ಕೊಳ್ಳೋಣ. ನಮ್ಮ ನರವ್ಯೂಹದಲ್ಲಿ ಪ್ರಚೋದನೆಗಳನ್ನ ಗ್ರಹಿಸುವ ಭಾಗಕ್ಕೆ ಗ್ರಾಹಕಗಳು ಅಂತ ಕರಿತೀವಿ. ಏನ್ ಮಾಡುತ್ತಿದ್ದು? ಪ್ರಚೋದನೆಗಳನ್ನ ಗ್ರಹಿಸುತ್ತೆ.
ಪ್ರಚೋದನೆಗಳನ್ನ ಗ್ರಹಿಸುತ್ತೆ. ವಾಹಕಗಳು ಪ್ರತಿಕ್ರಿಯೆ ಗೋಚರಿಸುವ ಅಂಗಕ್ಕೆ ಕಾರ್ಯನಿರ್ವಾಹಕ ಅಂತ ಹೇಳ್ತೀವಿ. ಇದು ಏನ್ ಮಾಡುತ್ತೆ? ಪ್ರತಿಕ್ರಿಯೆ, ಇದು ಪ್ರಚೋದನೆಯನ್ನ ತೆಗೆದುಕೊಳ್ಳುತ್ತೆ. ಟ್ರಿಗರಿಂಗ್ ಪಾಯಿಂಟ್ ಇದು. ಇದು ಪ್ರತಿಕ್ರಿಯೆ ಗೋಚರಿಸುವ ಭಾಗಕ್ಕೆ ಕಾರ್ಯನಿರ್ವಾಹಕ ಅಂತ ಕರಿತೀವಿ. ಅರ್ಥ ಆಯ್ತಾ? ಈಗ ಗ್ರಾಹಕಗಳು ಮತ್ತು ಕಾರ್ಯನಿರ್ವಾಹಕಗಳ ನಡುವೆ ಒಯ್ಯುವ ನರವ್ಯೂಹದ ಅಂಗಾಂಶಗಳಿಗೆ, ಏನಕ್ಕೆ? ನರವ್ಯೂಹದ ಅಂಗಾಂಶಗಳಿಗೆ, ಟಿಶ್ಯೂಸ್, ನರ್ವಸ್ ಟಿಶ್ಯೂಸ್ ಗಳಿಗೆ ವಾಹಕ ಅಂತ ಹೆಸರು. ಓಕೆ, I repeat, ನಮ್ಮ ನರವ್ಯೂಹದಲ್ಲಿ ಮೂರು ಸಾಮಾನ್ಯ ಘಟಕಗಳು ಇರುತ್ತೆ. ಮೂರು ಸಾಮಾನ್ಯ ಘಟಕಗಳು ನಮ್ಮ ನರವ್ಯೂಹದಲ್ಲಿ ಇರುತ್ತೆ. ಗ್ರಾಹಕ, ವಾಹಕ, ಕಾರ್ಯನಿರ್ವಾಹಕ. ಗ್ರಾಹಕಗಳು ಅಂತ ಹೇಳಿದ್ರೆ ಪ್ರಚೋದನೆಯನ್ನ ಗ್ರಹಿಸುವಂತಹ ಭಾಗ, ಅದನ್ನ ನಾವು ಗ್ರಾಹಕ ಅಂತ ಕರಿತೀವಿ. ಕಾರ್ಯನಿರ್ವಾಹಕ ಅಂತ ಹೇಳಿದ್ರೆ ಪ್ರತಿಕ್ರಿಯೆ ಗೋಚರಿಸುವಂತಹ ಭಾಗ, ಅದನ್ನ ನಾವು ಕಾರ್ಯನಿರ್ವಾಹಕ ಅಂತ ಕರಿತೀವಿ. ಈ ಗ್ರಾಹಕ ಮತ್ತು ಕಾರ್ಯನಿರ್ವಾಹಕಗಳ ನಡುವೆ ನಡೆಯುವಂತಹ ಸಂದೇಶವನ್ನ ಒಯ್ಯುವ ನರವ್ಯೂಹದ ಅಂಗಾಂಶಕ್ಕೆ ವಾಹಕ ಅಂತ ಹೆಸರು. ಕ್ಲಿಯರ್? ನಿಮ್ಗೆ ಸುಮಾರು 2ರಿಂದ 4 ಮಾರ್ಕ್ಸಿನ ಪ್ರಶ್ನೆ ಈ ರೀತಿಯಾಗಿ ಬರಬಹುದು. ಅರ್ಥ ಆಯ್ತಾ? ಕ್ಲಿಯರ್ ಆಗಿದ್ಯಾ? ಕಾನ್ಸೆಪ್ಟ್ ನೀಟಾಗಿ ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ತುಂಬಾ ಸಿಂಪಲ್, ಕಾಂಪ್ಲಿಕೇಟ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ರೀತಿಯಾಗಿ ಸ್ಪ್ಲಿಟ್ ಮಾಡಿ ಅರ್ಥ ಮಾಡ್ಕೊಳಕ್ ಹೋಗಿ. ಸೊ ಆಗ ನೀವು ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ ಮಾಡ್ಲಿಕ್ಕೆ ಈಸಿ ಆಗ್ತಾ ಬರುತ್ತೆ. ಓಕೆ, ನೆಕ್ಸ್ಟ್, ಹೆಚ್ಚು ವಿಕಾಸನಗೊಂಡಿರುವ ಉನ್ನತ ಪ್ರಾಣಿಗಳಲ್ಲಿ ಈ ಗ್ರಾಹಕ, ವಾಹಕ, ಕಾರ್ಯನಿರ್ವಾಹಕಗಳು ಯಾವ್ದ್ಯಾವ್ದು ಮತ್ತೆ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಈಗ ನಮ್ಮಂತಹ ಉನ್ನತ ಪ್ರಾಣಿಗಳಲ್ಲಿ ಅಂತ ಅಂದ್ರೆ ಯೋಚಿಸಬಲ್ಲ ಆಲೋಚನೆಯ ಲಹರಿ ಉಳ್ಳಂತಹ ಪ್ರಾಣಿಗಳಲ್ಲಿ ಜ್ಞಾನೇಂದ್ರಿಯಗಳು ಗ್ರಾಹಕಗಳಾಗತ್ತೆ. ಜ್ಞಾನೇಂದ್ರಿಯಗಳು ಅಂತ ಹೇಳಿದ್ರೆ ಯಾವ್ದು? ಕಣ್ಣು, ಕಿವಿ, ನಾಲಿಗೆ, ಚರ್ಮ, ಇನ್ನೊಂದಿದೆಯಲ್ಲ ಮೂಗು. ಇವು ಗ್ರಾಹಕಗಳಾಗತ್ತೆ. ಯಾವ್ದಿದು? ಜ್ಞಾನೇಂದ್ರಿಯಗಳು ಅಥವಾ ಪಂಚೇಂದ್ರಿಯಗಳು. ಓಕೆ, ಕ್ಲಿಯರ್ ಆಗಿ ಬರ್ತ.
ಜ್ಞಾನೇಂದ್ರಿಯಗಳು ಗ್ರಾಹಕಗಳಾಗುತ್ತೆ. ಅದೇ ರೀತಿ ಕಾರ್ಯನಿರ್ವಾಹಕ ಬಂದು ಸ್ನಾಯುಗಳು ಮತ್ತು ಗ್ರಂಥಿಗಳು, ಮಸಲ್ಸ್ಗಳು ನಮ್ಗೆ ಕಾರ್ಯನಿರ್ವಾಹಕವಾಗುತ್ತೆ. ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈ ರೀತಿ ಸ್ನಾಯು ಅನ್ನೋದನ್ನ ಬರಿಬೇಕು ಅನ್ನೋದಕ್ಕೆ ನನ್ನ ಕೈ ಬೆರಳುಗಳು ಏನ್ ಮಾಡ್ತಾ ಇದೆ, ಈ ರೀತಿಯಾಗಿ ಬರಿಸ್ತಾ ಇದೆ. ಆದ್ರಿಂದ ಸ್ನಾಯುಗಳು, ಗ್ರಂಥಿಗಳು ಕಾರ್ಯನಿರ್ವಾಹಕ ಆಗತ್ತೆ. ಮತ್ತು ನರಗಳು ನರ್ವ್ಸ್ಗಳು ಇಲ್ಲಿ ಏನಾಗಿ ಕೆಲಸ ಮಾಡ್ತಾ ಇದೆ, ಕಂಡಕ್ಟರ್ ಆಗಿ, ವಾಹಕಗಳಾಗಿ ಕೆಲಸ ಮಾಡುತ್ತೆ. ಅರ್ಥ ಆಯ್ತಾ? ಜ್ಞಾನೇಂದ್ರಿಯ ಗ್ರಾಹಕ ಪ್ರಚೋದನೆಯನ್ನ ಗ್ರಹಿಸುತ್ತೆ. ಕಾರ್ಯನಿರ್ವಾಹಕ ಸ್ನಾಯು ಹಾಗೂ ಗ್ರಂಥಿಗಳು ಪ್ರತಿಕ್ರಿಯೆ ಗೋಚರಿಸುತ್ತೆ. ಇವುಗಳ ನಡುವೆ ಕಂಡಕ್ಟರ್ ರೀತಿಯಲ್ಲಿ ಇರೋದು ಬಂದು ನರಗಳು, ನರ್ವ್ಸ್ಗಳು. ಅರ್ಥ ಆಯ್ತಾ ಕ್ಲಿಯರ್ ಆಗಿ? ಓಕೆ. ಸೊ ಇಲ್ಲಿವರೆಗೂ ನಿಮ್ಮೆಲ್ಲರಿಗೂ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈಗ ಸಂಸರ್ಗದ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋಗೋಣ. ಸಂಸರ್ಗದಲ್ಲಿ ಎರಡು ನರಕೋಶಗಳ ಮಧ್ಯೆ ಏನಾಗಬಹುದು ಅಂತ ಈಗ ನಾವು ತಿಳ್ಕೊಳ್ಳೋಣ. ಒಂದು ನ್ಯೂರಾನಿನ ತುದಿ ಮತ್ತು ಸನಿಹದಲ್ಲಿರುವ ಇನ್ನೊಂದು ನ್ಯೂರಾನಿನ ಡೆಂಡ್ರೈಟುಗಳ ನಡುವೆ ಇರುವ ತೆರಪಿನ ಪ್ರದೇಶವನ್ನ ಸಿನಾಪ್ಸ್ ಅಥವಾ ಸಂಸರ್ಗ ಅಂತ ಹೇಳ್ತೀವಿ. ಇದನ್ನ ನಾನು ಹೋದ್ ಕ್ಲಾಸ್ನಲ್ಲಿ ನಿಮ್ಗೆ ಹೇಳಿದ್ದೆ. ಸಿನಾಪ್ಸ್ ಅಥವಾ ಸಂಸರ್ಗ. ಸಿನಾಪ್ಸ್ ನ್ಯೂರಾನಿನ ಡೆಂಡ್ರೈಟ್ನಲ್ಲಿ ಉತ್ಪತ್ತಿಯಾದ ವಿದ್ಯುತ್ ಆವೇಗಗಳು ಇನ್ನೊಂದು ನ್ಯೂರಾನಿನ ಡೆಂಡ್ರೈಟುಗಳಿಗೆ ರಾಸಾಯನಿಕ ಸಂದೇಶಗಳ ರೂಪದಲ್ಲಿ ವರ್ಗಾವಣೆ ಆಗುತ್ತೆ. ಓಕೆ, ಆವೇಗಗಳು ಕೇವಲ ಏಕಮುಖವಾಗಿ ಚಲಿಸುವುದಕ್ಕೆ ಮಾತ್ರ ಸಿನಾಪ್ಸ್ ಅವಕಾಶ ನೀಡುತ್ತೆ ಮತ್ತು ಆವೇಶಗಳು ನ್ಯೂರಾನಿನಿಂದ ಇತರ ಕೋಶಗಳಿಗೆ, ಉದಾಹರಣೆಗೆ ಸ್ನಾಯು ಕೋಶಗಳಿಗೆ ಹೋಗಲು ಸಿನಾಪ್ಸ್ ಅವಕಾಶ ಕೊಡುತ್ತೆ. ಸೊ ಸಿನಾಪ್ಸ್ನ ಕಾರ್ಯವೈಖರಿ ಏನು ಅನ್ನೋದು ಇದು ನಮ್ಗೆ ತಿಳಿಸ್ಕೊಡುತ್ತೆ. ಈಗ ಮಾನವ ನರವ್ಯೂಹದ ಮೂರು ಪ್ರಧಾನ ಭಾಗಗಳು ಅಂತ ಹೇಳಿದ್ರೆ ಅದು ಕೇಂದ್ರ ನರವ್ಯೂಹ, ಪರಿಧಿ ನರವ್ಯೂಹ, ಮತ್ತು ಅನೈಚ್ಛಿಕ ಅಥವಾ ಸ್ವಚಾಲಕ, ಆಟೋಮೆಟಿಕ್ ಅಂತ ಹೇಳ್ತೀವಿ. ಅನೈಚ್ಛಿಕ ಅಥವಾ ಸ್ವಚಾಲಕ ನರವ್ಯೂಹ. ಪ್ರಶ್ನೆ ಬರಬಹುದು, ನಮ್ಮ ಮನುಷ್ಯರಲ್ಲಿ ಇರುವಂತಹ ನರವ್ಯೂಹದ ಪ್ರಧಾನ ಮೂರು ಭಾಗಗಳನ್ನ ವಿಶ್ಲೇಷಿಸಿ ಅಥವಾ ವಿವರಿಸಿ. ಕೇಂದ್ರ ನರವ್ಯೂಹ, ಪರಿಧಿ ನರವ್ಯೂಹ, ಅನೈಚ್ಛಿಕ ಅಥವಾ ಸ್ವಚಾಲಕ ನರವ್ಯೂಹ. ಈಗ ಕೇಂದ್ರ ನರವ್ಯೂಹ ಇವುಗಳ ಘಟಕಗಳು ಅಂದ್ರೆ ಏನು? ಇದು ಕೇಂದ್ರ ನರವ್ಯೂಹ ಅಂದ್ರೆ ಬೇಸಿಕಲಿ ಮಿದುಳು ಹಾಗೂ ಮಿದುಳಿನ ಬಳ್ಳಿಗಳು. ಓಕೆ, ಕೇಂದ್ರ ನರವ್ಯೂಹ ಅಂದ್ರೆ ಮಿದುಳು, ಮಿದುಳ ಬಳ್ಳಿಗಳು. ಪರದಿ ನರವ್ಯೂಹ ಅಂತ ಹೇಳಿದ್ರೆ ಕೇಂದ್ರ ನರಮಂಡಲದ ಅರ್ಥಾತ್ ಮಿದುಳು ಮತ್ತು ಮಿದುಳ ಬಳ್ಳಿಗಳನ್ನ ಹೊರತುಪಡಿಸಿ ಉಳಿದಿರುವಂತಹ ನರವ್ಯೂಹದ ಭಾಗಕ್ಕೆ ಪರದಿ ನರವ್ಯೂಹ. ಈ ನರವ್ಯೂಹದ ಭಾಗಗಳಲ್ಲಿ ಕೇಂದ್ರ ನರವ್ಯೂಹವನ್ನ ಬಿಟ್ಟು ಬೇರೆ ಏನಿರುತ್ತೆ ಅದು ಪರದಿ ನರವ್ಯೂಹ. ಮಾನವರ ಪರದಿ ನರವ್ಯೂಹ 31 ಜೊತೆ ಮಿದುಳ ಬಳ್ಳಿ ನರಗಳು ಮತ್ತು 12 ಜೊತೆ ಮಿದುಳ ನರಗಳು ಇರುತ್ತವೆ. ಸೊ ಇದು ತುಂಬಾ ಇಂಪಾರ್ಟೆಂಟ್ ನಾವು ನೆನ್ಪಿಟ್ಕೊಳೋದು. ಪರದಿ ನರವ್ಯೂಹದಲ್ಲಿ 31 ಜೊತೆ ಏನಿರುತ್ತೆ ಮಿದುಳ ಬಳ್ಳಿ ನರಗಳು ಮತ್ತು 12 ಜೊತೆ ಮಿದುಳ ನರಗಳು ಇರುತ್ತೆ. ಈ ಎಲ್ಲಾ ನರಗಳು ಮತ್ತು ಅವುಗಳ ಶಾಖೆಗಳನ್ನ ಒಟ್ಟಾಗಿ ಪರದಿ ನರವ್ಯೂಹ. ಸೊ ಈ ಎಲ್ಲಾ ನರ್ವ್ಸ್ಗಳು ಮತ್ತು ಅದರ ಶಾಖೆ ಅಂದ್ರೆ ಬ್ರಾಂಚಸ್ ನ ಒಟ್ಟಾಗಿ ನಾವು ಪರದಿ ನರವ್ಯೂಹ ಅಂತ ಕರಿತೀವಿ. ಕೇಂದ್ರ ನರವ್ಯೂಹ ಮತ್ತು ದೇಹದ ಇತರ ಅಂಗಗಳ ನಡುವಿನ ಸಂವಹನ ಪರದಿ ನರವ್ಯೂಹ ನಿರ್ವಹಿಸುತ್ತೆ. ಓಕೆ, ಸೊ ಇದನ್ನ ಹೊರತುಪಡಿಸಿ ನಮ್ಮಲ್ಲಿ ಸ್ವನಿಯಂತ್ರಕ ಅಥವಾ ಅನೈಚ್ಛಿಕ ಅಥವಾ ಸ್ವಚಾಲಕ ನರವ್ಯೂಹ ಅಂತ ಒಂದಿದೆ. ಸೊ ನಮ್ಮ ದೇಹದ ಅನೈಚ್ಛಿಕ ಕ್ರಿಯೆಗಳನ್ನ ನಿಯಂತ್ರಿಸುವ ನರವ್ಯೂಹದ ಭಾಗಕ್ಕೆ ಸ್ವನಿಯಂತ್ರಕ ಸೆಲ್ಫ್ ಕಂಟ್ರೋಲ್ ನರವ್ಯೂಹ ಅಥವಾ ಅನೈಚ್ಛಿಕ ನರವ್ಯೂಹ ಅಂತ ಕರೀತಾರೆ. ಇದಕ್ಕೆ ಸ್ವಚಾಲಕ ನರವ್ಯೂಹ ಅಂತ ಸಹ ಕರೆಯೋದುಂಟು. ಇದು ಸ್ವನಿಯಂತ್ರಕ ನರವ್ಯೂಹವು ನಮ್ಮ ಇಚ್ಛೆಯ ನಿಯಂತ್ರಣದಲ್ಲಿ ಇರುದಿರುವ ಹೃದಯ, ಶ್ವಾಸಕೋಶ, ರಕ್ತನಾಳಗಳು, ಪಾಪೆ, ಜೀರ್ಣಾಳ ಇವೇ ಮೊದಲಾದ ಅನೈಚ್ಛಿಕ ಅಂಗಗಳಾಗಿವೆ, which is not in human control. ಈಗ ಏ ಹೃದಯ ಬಡಿಯೋದ್ನ ನಿಲ್ಸು ಅಂತ ಹೇಳಿದ್ರೆ ಬಡಿಯೋದ್ ನಿಲ್ಸುತ್ತಾ? ಈಗ ನನ್ ಕೈಯನ್ನು ಹೀಗೆ ಅಲ್ಗಾಡಿಸ್ತಾ ಇರ್ತೀನಿ, ಇದು ನಿಲ್ಸು ಅಂದ ತಕ್ಷಣ ನಿಲ್ಲಿಸ್ತೀನಿ.
ಓಪನ್ ಅಂದ ತಕ್ಷಣ ಓಪನ್ ಮಾಡ್ತೀನಿ, ಕ್ಲೋಸ್, ಓಪನ್, ಓಪನ್, ಕ್ಲೋಸ್, ಈ ರೀತಿಯಾಗಿರುತ್ತೆ. ಅದನ್ನೇ ನಾನು ಹೋಗ್ಬಿಟ್ಟು ಹೃದಯ ಈಗ ಬಡಿತವನ್ನ ನಿಲ್ಸು ಅಂತ ಹೇಳಿದ್ರೆ ಅದ್ ನಿಲ್ಸ್ಬಿಡುತ್ತಾ? ಉಸಿರಾಟ ನಿಲ್ಸು ಅಂದ ತಕ್ಷಣ ಅದ್ ನಿಲ್ಲಕ್ ಸಾಧ್ಯನಾ? So which is not in our control, ಅದನ್ನ ಅನೈಚ್ಛಿಕ ಅಂಗಗಳು ಅಂತ ಕರಿತೀವಿ. ಓಕೆ, ಈಗ ಅನೈಚ್ಛಿಕ ಅಂಗಗಳಿಗೆ ನರಗಳನ್ನ ಪೂರೈಸುವ ಒಂದಿಷ್ಟು ಪರದಿ ನರಗಳಿಂದ ಈ ನರವ್ಯೂಹವು ನಮ್ಮ ದೇಹದ ಅನೈಚ್ಛಿಕ ಕ್ರಿಯೆಗಳನ್ನ ನಿಯಂತ್ರಿಸುತ್ತೆ ಮತ್ತು ಸಮನ್ವಯಗೊಳಿಸುತ್ತೆ. ಅರ್ಥ ಆಯ್ತಾ? ಈಗ ನಿಮ್ಮಲ್ಲಿ ಡೌಟ್ ಬರ್ಬೋದು, ಈ ಅನೈಚ್ಛಿಕ ನರವ್ಯೂಹದ ಬಗ್ಗೆ ನಾವು ತಿಳ್ಕೊಂಡ್ವಿ. ಈಗ ನಮ್ಮ ದೇಹದಲ್ಲಿ ಜರುಗುವ ಕೆಲವು ಅನೈಚ್ಛಿಕ ಚಟುವಟಿಕೆಗಳನ್ನ ನಾವು ನೋಡಬಹುದು ಅಂತ ಹೇಳಿದ್ರೆ ಹೃದಯದ ಬಡಿತ, ಓಕೆ, ಜೊಲ್ಲು ರಸ ಉತ್ಪಾದ, ಬೇಕಾ ನೋಟ್ ಮಾಡ್ಕೊಳ್ಳಿ ಇದೆಲ್ಲ. ಈಗ ನಮ್ಮ ದೇಹದಲ್ಲಿ ನಡೆಯುವಂತಹ ಅನೈಚ್ಛಿಕವಾದಂತಹ ಕೆಲಸಗಳು ಅಂತ ಹೇಳಿದ್ರೆ ಒಂದು ಹೃದಯದ ಬಡಿತ, ಎರಡನೇದು ರಕ್ತ ಪರಿಚಾಲನೆ, ಬ್ಲಡ್ ಸರ್ಕ್ಯುಲೇಷನ್. ರಕ್ತ ಪರಿಚಾಲನೆ ಅಂತ ಹೇಳಿದ್ರೆ ಬ್ಲಡ್ ಸರ್ಕ್ಯುಲೇಷನ್. ಮೂರನೇದು ಜೊಲ್ಲು ರಸದ ಉತ್ಪಾದನೆ, ಸಲೈವಾ ಪ್ರೊಡಕ್ಷನ್, ಜೊಲ್ಲು ರಸದ ಉತ್ಪಾದನೆ. ನಾಲ್ಕನೇದು ಉಸಿರಾಟ, ಉಸಿರಾಟ. ನೆಕ್ಸ್ಟ್ ಡೈಜೆಷನ್, ಆಹಾರದ ಜೀರ್ಣಕ್ರಿಯೆ, ಆಹಾರದ ಜೀರ್ಣ ಕ್ರಿಯೆ. ನೆಕ್ಸ್ಟ್ ವಿವಿಧ ಗ್ರಂಥಿಗಳ ಸ್ರವಿಕೆ ಉಂಟಾಗುವಿಕೆ. ಓಕೆ, ಇನ್ನೂ ಬಹಳಷ್ಟಿದೆ. ಬೆವರುವಿಕೆ, ಇಲ್ಲಿ ನಂಗೆ ಬರೆಯಕ್ಕೆ ಜಾಗ ಇಲ್ಲ, ಇಲ್ಲಿ ಬರಿತೀನಿ. ಸ್ವೆಟ್ ಆಗೋದು, ಬೆವರುವಿಕೆ.
So these are the things which is not in our control. ಅರ್ಥ ಆಯ್ತಾ? ಸೊ ಇಷ್ಟೇ ಅಂತಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ಇನ್ನು ಬಹಳಷ್ಟು ಇದಾವೆ. ಓಕೆ, ಹೃದಯದ ಬಡಿತ, ರಕ್ತ ಪರಿಚಾಲನೆ, ಬ್ಲಡ್ ಸರ್ಕ್ಯುಲೇಷನ್, ಜೊಲ್ಲು ರಸದ ಉತ್ಪಾದನೆ, ಸಲೈವಾ ಪ್ರೊಡಕ್ಷನ್, ಉಸಿರಾಟ, ಆಹಾರದ ಜೀರ್ಣಕ್ರಿಯೆ, ಡೈಜೆಷನ್, ವಿವಿಧ ಗ್ರಂಥಿಗಳ ಸ್ರವಿಕೆ ಉಂಟಾಗುವಿಕೆ, ಬೆವರುವಿಕೆ, ಸ್ವೆಟ್ ಆಗುವಂಥದ್ದು, ಎಕ್ಸೆಟ್ರಾ. ಇವೆಲ್ಲವೂ ಕೂಡ ನಮ್ಮ ದೇಹದಲ್ಲಿ ಜರುಗುವಂತಹ ಅನೈಚ್ಛಿಕ ಚಟುವಟಿಕೆಗಳು. ಅರ್ಥ ಆಯ್ತಾ? ನಮ್ಮ ದೇಹದ ಅನೈಚ್ಛಿಕ ಚಟುವಟಿಕೆಗಳು ನಮ್ಮ ನರವ್ಯೂಹದ ಸ್ವನಿಯಂತ್ರಕ ನರವ್ಯೂಹ ನಿಯಂತ್ರಿಸುತ್ತೆ ಮತ್ತು ಸಮನ್ವಯಗೊಳಿಸುತ್ತೆ. ನಮ್ಮ ಹಿಮ್ಮೆದಳು ಅಂದ್ರೆ ಬ್ಯಾಕ್ ಸೈಡ್, ಮೆದುಳಿನ ಬ್ಯಾಕ್ ಸೈಡ್ ಮೆಡುಲಾ ಎಂಬ ಭಾಗವು ದೇಹದ ಅನೈಚ್ಛಿಕ ಚಟುವಟಿಕೆಗಳನ್ನ ನಿಯಂತ್ರಣದಲ್ಲಿ ವಹಿಸುತ್ತೆ. ಆದ್ರಿಂದ ನಮ್ಮ ದೇಹದಲ್ಲಿ ಜರುಗುವ ಕೆಲವು ಅನೈಚ್ಛಿಕ ಚಟುವಟಿಕೆಗಳು ನಮ್ಮ ಇಚ್ಛೆಯ ನಿಯಂತ್ರಣದಲ್ಲಿ ಇರೋದಿಲ್ಲ, ಇದು ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಕ್ಲಿಯರ್? ಅಂಡರ್ಸ್ಟುಡ್? ಅನೈಚ್ಛಿಕ ಕ್ರಿಯೆಗಳು ಏನು ಅಂತ ಈಗ ನನಗೆ ಹೇಳಿ. ಇದೆಲ್ಲ ಅನೈಚ್ಛಿಕ ಕ್ರಿಯೆಗಳು ಅಂತ ಹೇಳಿದ್ರೆ ಪರಾವರ್ತಿತ ಕ್ರಿಯೆ ಅಂತ ನಾವೊಂದು ಡಿಸ್ಕಸ್ ಮಾಡಿದ್ವಿ, ಅಂದ್ರೆ which is not in our control again. ಇವುಗಳ ನಡುವೆ ಇರುವಂತಹ ವ್ಯತ್ಯಾಸವನ್ನ ನಾವು ನೋಡ್ಬೇಕಾಗತ್ತೆ. ನೋಡಿ, ಅನೈಚ್ಛಿಕ ಕ್ರಿಯೆ ಪ್ರಜ್ಞಾಪೂರ್ವಕವಾಗಿ ಆಲೋಚಿಸಿ ಮಾಡುವಂತಹ ಚಟುವಟಿಕೆಗಳು ಅಲ್ಲ, ಅಲ್ವಾ? ಅವು ನಮ್ಮ ಇಚ್ಛಾಶಕ್ತಿಯ ನಿಯಂತ್ರಣದಲ್ಲಿ ಇರೋದಿಲ್ಲ. ಇಂತಹ ಚಟುವಟಿಕೆಗಳು ನಮ್ಮ ನರವ್ಯೂಹದ ಸ್ವನಿಯಂತ್ರಕ ನರವ್ಯೂಹ ನಿಯಂತ್ರಿಸುತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ, ಅಪೋಸಿಟ್ ಆಗಿ ಪರಾವರ್ತಿತ ಕ್ರಿಯೆ ಅನ್ನೋದು ಒಂದು ಪ್ರಚೋದನೆ, ಒಂದು ಟ್ರಿಗರಿಂಗ್ ಪಾಯಿಂಟ್, ನಮ್ಮ ದೇಹ ನೀಡುವ ತ್ವರಿತ ಮತ್ತು ಸ್ವಯಂ ಸ್ಫೃತ ಕ್ರಿಯೆ ಆಗಿರುತ್ತೆ. ಪರಾವರ್ತಿತ ಕ್ರಿಯೆಗೂ ಅನೈಚ್ಛಿಕವೇ ಆಗಿದ್ದರೂ ಇದನ್ನ ಮಿದುಳಿನ ಬಳ್ಳಿ ನಿಯಂತ್ರಿಸುತ್ತೆ. ಅರ್ಥ ಆಯ್ತಾ? ಇದನ್ನ ನಮ್ಮ ಮಿದುಳಿನ ಬಳ್ಳಿ ನಿಯಂತ್ರಿಸಕ್ಕೆ ಆಗೋದಿಲ್ಲ. ಆದ್ರೆ ನಾ ಹೇಳ್ದಂಗೆ ಪರಾವರ್ತಿತ ಕ್ರಿಯೆ ಒಂದು ಟ್ರಿಗರಿಂಗ್ ಪಾಯಿಂಟ್ ಇಂದ ಆಗ್ಬೇಕು, ಜಸ್ಟ್ ಲೈಕ್ that ಆಗ್ಲಿಕ್ಕೆ ಆಗೋದಿಲ್ಲ. ಓಕೆ, ಈಗ ಮಾನವನ ಮೆದುಳಿನ ರಚನೆಯನ್ನ ಈಗ ನಾನು ಸಂಕ್ಷಿಪ್ತವಾಗಿ ವಿವರಿಸ್ತೀನಿ. ನಮ್ಮ ಮುಂದಿನ ಕ್ಲಾಸ್ನಲ್ಲಿ ಅದರ ಒಂದು ನಕ್ಷೆ ಅಂದ್ರೆ ಒಂದು ಡಯಾಗ್ರಾಮ್ನ ನಾನು ಹೇಗ್ ಬರೆಯೋದು ಅಂತ ನೆಕ್ಸ್ಟ್ ಕ್ಲಾಸ್ನಲ್ಲಿ ತೋರಿಸ್ತೀನಿ. ಈಗ ನಮ್ಮ ಮೆದುಳಿನ ರಚನೆಯನ್ನ ನೋಡೋಣ ಹೇಗಿರುತ್ತೆ ಅಂತ. ಇಲ್ಲಿವರೆಗೂ ಅರ್ಥ ಆಯ್ತಲ್ಲ ಎಲ್ಲರಿಗೂ? Is it clear? Okay.
ಮಾನವರ ಮಿದುಳು ಇದೆಯಲ್ಲ, ಬ್ರೈನ್ ಇದೆಯಲ್ಲ, ಅದು ತುಂಬಾ ವಿಶಿಷ್ಟವಾದಂಥದ್ದು. ಮಾನವರ ಮಿದುಳು ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ, ಇದು ಒಳ್ಳೆ ನೋಟ್ಸ್ ತರ ನೀವು ಬರ್ಕೊಬಹುದು. ಮಾನವರ ಮಿದುಳು ತುಂಬಾ ವಿಶಿಷ್ಟವಾದದ್ದು. ಅದಕ್ಕೆ ವಿಶೇಷೀಕೃತ ಅಂಗ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಶೇಷೀಕೃತ ಅಂಗ. ವಿಶೇಷೀಕೃತ ಅಂಗ ಅಂತ ಕರಿತೀವಿ. ಇದು ನಮ್ಮ ದೇಹದ ಚಟುವಟಿಕೆಗಳನ್ನ ನಿಯಂತ್ರಿಸುವ ಮತ್ತು ಸಮನ್ವಯಗೊಳಿಸುವ ಪ್ರಧಾನ ಅಂಗ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನು? ಇದು ನಮ್ಮ ದೇಹದ ಚಟುವಟಿಕೆಗಳನ್ನ ನಿಯಂತ್ರಿಸುವ ಮತ್ತು ಸಮನ್ವಯಗೊಳಿಸುವ, ನಿಯಂತ್ರಿಸುವ ಮತ್ತು ಸಮನ್ವಯಗೊಳಿಸುವಂತಹ ವಿಶೇಷವಾದಂತಹ ಅಂಗ ಅಂತ ಅಂದ್ರೆ ಅದು ಮಾನವರ ಮಿದುಳು. ಮಾನವರ ಮಿದುಳು ಗಟ್ಟಿ ಮೂಳೆಯಿಂದ ಆಗಿರುವ ತಲೆಬುರುಡೆಯ ಒಳಗಡೆ ಇದೆ. ಸೊ ಇದು ನೆಕ್ಸ್ಟ್ ಪಾಯಿಂಟ್ ಏನು? ಇದು ಗಟ್ಟಿ ಮೂಳೆಯಿಂದ ಆಗಿರುವಂತಹ ತಲೆಬುರುಡೆಯ ಒಳಗೆ ಇದೆ. ತಲೆಬುರುಡೆ ಒಳಗೆ ಖಾಲಿ ಇದೆ ಅಂದ್ರೆ ಅರ್ಥ ಏನು? ಅದ್ರಲ್ಲಿ ಮಿದುಳಿಲ್ಲ ಅಂತ. ಸಾಮಾನ್ಯವಾಗಿ ಬೈಬೇಕಾದ್ರೆ ಹೇಳ್ತೀವಿ, ನೀನ್ ಬುರುಡೆ ಖಾಲಿ ಆಗಿದ್ಯಾ, ಅದ್ರೊಳಗಡೆ ಏನು ಇಲ್ವಾ ಅಂತ ಹೇಳ್ತೀವಲ್ಲ. ತಲೆ ಬುರುಡೆ ಒಳಗೆ ಗಟ್ಟಿಯಾದ ಮೂಳೆಯಿಂದ ಮಾಡಿರುವಂತಹ ತಲೆ ಬುರುಡೆಯ ಒಳಗೆ ಈ ಮಿದುಳು ಅನ್ನುವಂತಹ ಸಾಫ್ಟ್ ಆಗಿರುವಂತಹ ಒಂದು ಅಂಗ ಇರುತ್ತೆ. ಈ ಮಿದುಳು ಆವರಿಸಿರುವ ಮೂರು ಪದರಗಳನ್ನ ಹೊಂದಿದೆ. ಸೊ ಇದ್ರಲ್ಲಿ ಬೇಸಿಕಲಿ ನಾವು ಮೂರು ಪದರವನ್ನ ಕಾಣ್ತಾ ಹೋಗ್ಬೋದು. ಯಾವ್ದ್ಯಾವ್ದು ಆ ಮೂರು ಪದರ? ಈ ಹೊದಿಕೆಗೆ ಮೆನಂಜಿಸ್ ಅಂತ ಕರೀತಾರೆ. ಈ ಮೂರು ಪದರ ಇರುವಂತಹ ಹೊದಿಕೆ ಏನಿದೆ ಅದಕ್ಕೆ ಈ ಪದಗಳನ್ನೆಲ್ಲ ನೀವು ಕಲಿಬೇಕಾಗತ್ತೆ ಮಕ್ಕಳೇ, ಮೆನೆಂಜಿಸ್ ಅಂತ ಕರೀತಾರೆ. ಓಕೆ, ಮೆನಂಜಿಸ್ ಅಂತ ಕರೀತಾರೆ. ಈ ಹೊದಿಕೆಯ ಪದರಗಳ ನಡುವೆ ಇರುವ ಅವಕಾಶದಲ್ಲಿ ದ್ರವವೊಂದು ಸಂಚರಿಸುತ್ತೆ. Okay, there is a liquid. ಈ ದ್ರವಕ್ಕೆ ಸೆರಿಬ್ರೋ ಸ್ಪೈನಲ್ ಅಂತ ಕರೀತಾರೆ. ಏನಂತ ಕರೀತಾರೆ? ಸೆರಿಬ್ರೋ ಸ್ಪೈನಲ್ ಅಂತ ಕರೀತಾರೆ. ಇದು ಪಾವತ್ತು ಸೆರಿಬ್ರೋ ಸ್ಪೈನಲ್ ಅಂತ ಕರೀತಾರೆ. ತಲೆಬುರುಡೆ ಮತ್ತು ಈ ಸೆರಿಬ್ರೋ ಸ್ಪೈನಲ್ ದ್ರವಗಳು ಮಿದುಳಿಗೆ ಆಘಾತ ಮತ್ತು ಗಾಯಗಳಿಂದ ರಕ್ಷಣೆಯನ್ನ ಒದಗಿಸುತ್ತೆ. ಮಿದುಳು ಮುಮ್ಮೆದಳು, ಮಧ್ಯಮೆದಳು ಮತ್ತು ಹಿಮ್ಮೆದಳು ಅಂತ ಮೂರು ಭಾಗಗಳಿರುತ್ತೆ. ಈ ಮೂರು ಭಾಗಗಳು ಯಾವ್ದ್ಯಾವ್ದು? ಮುಮ್ಮೆದಳು ಅಂದ್ರೆ ಮುಂದೆ ಇರುವಂತಹ ಮೆದಳು, ಮುಮ್ಮೆದಳು, ಮಧ್ಯ ಮಿದುಳು ಹಾಗೂ ಹಿಮ್ಮೆದುಳು ಅಂತ ಭಾಗಗಳು ಇರುತ್ತೆ. ಓಕೆ, ಮುಮ್ಮೆದುಳಿನ ಮಹಾ ಮಸ್ತಿಷ್ಕ ಮತ್ತು ಡಯೆನ್ಸೆಫೆಲ್ವನ್ ಎಂಬ ಎರಡು ಪ್ರಧಾನ ಭಾಗಗಳಿರುತ್ತೆ. ಮುಮ್ಮೆದುಳು ನಮ್ಮ ಆಲೋಚನೆಯ ಪ್ರಮುಖವಾದಂತಹ ಭಾಗವಾಗಿರುತ್ತೆ. ಇದರಲ್ಲಿ ವಿವಿಧ ಗ್ರಾಹಕ ಕೋಶಗಳಿಂದ ಆವೇಗವನ್ನ ಸ್ವೀಕರಿಸುವಂತಹ ಪ್ರದೇಶ. ಇಲ್ಲಿ ಮೆದುಳು ಆವೇಗವನ್ನ ಅರ್ಥೈಸ್ಕೊಳ್ಳುತ್ತೆ. ಮಧ್ಯ ಮೆದುಳು ಎಂಬುದು ಮಹಾಮಸ್ತಿಷ್ಕ ಮತ್ತು ಅನುಮಸ್ತಿಷ್ಕಗಳನ್ನ ಸಂಪರ್ಕಿಸುವ ನರತಂತುಗಳನ್ನ ಹೊಂದಿರುತ್ತೆ. ಅದೇ ರೀತಿ ಹಿಮ್ಮೆದುಳು ಪ್ರಧಾನವಾಗಿ ಪಾನ್ಸ್, ಅನುಮಸ್ತಿಷ್ಕ ಮತ್ತು ಮೆಡುಲಾ ಆಬ್ಲಾಂಗೇಟಾ ಅಂದ್ರೆ ಮಣಿಶಿರ ಅಂತ ಕರಿತೀವಿ ಎಂಬ ಮೂರು ಭಾಗಗಳಿಂದ ಆಗಿದೆ. ಮಹಾಮಸ್ತಿಷ್ಕದ ಹಿಂದೆ ಸ್ವಲ್ಪ ಕೆಳಗಡೆ ಇರುವ ಭಾಗಕ್ಕೆ ಅನುಮಸ್ತಿಷ್ಕ ಅಂತ ಕರೀತಾರೆ. ಮೆದುಳಿನ ಅತ್ಯಂತ ಹಿಂಭಾಗದ ಭಾಗಕ್ಕೆ ಮೆಡುಲಾ ಆಬ್ಲಾಂಗೇಟಾ ಅಥವಾ ಮಣಿಶಿರ ಅಂತ ಕರೀತಾರೆ. ಈ ಮಣಿಶಿರವು ಮಿದುಳ ಬಳ್ಳಿಯಿಂದ ಮುಂದುವರಿತಾ ಹೋಗುತ್ತೆ. ಸೊ ಇದು ಸ್ವಲ್ಪ ನೋಡ್ಲಿಕ್ಕೆ ಭಯಂಕರ ಕನ್ಫ್ಯೂಸಿಂಗ್ ಅಂತ ಅನ್ಸುತ್ತೆ, ಬಟ್ ಸಿಕ್ಕಾಪಟ್ಟೆ ಸಿಂಪಲ್ ಆಗಿದೆ. ನಾನು ಮೆದುಳಿನ ಡಯಾಗ್ರಾಮ್ ಅನ್ನ ಬರೆದು ಈ ಒಂದೊಂದು ಅಂಗಗಳನ್ನ ಹೆಸರಿಸ್ತಾ ಹೋದಾಗ ಅದು ನಿಮ್ಗೆ ತುಂಬಾ ಸಿಂಪಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಈ ಕೇಳಕ್ಕೆ ಮಹಾಮಸ್ತಿಷ್ಕ, ಮೆಡುಲಾ ಆಬ್ಲಂಗೇಟಾ ಇವೆಲ್ಲ ಏನಿರಬಹುದು, ತುಂಬಾ ಕಷ್ಟಕರ ಏನೋ ಕಲೀಲಿಕ್ಕೆ ಅಂತ ಅನ್ಸುತ್ತೆ. But this is very simple to understand, provided you should be having a diagram. ಒಂದು ಡಯಾಗ್ರಾಮ್ ನ ಮುಂದೆ ಇದು ಕಲೀಲಿಕ್ಕೆ ನಿಮ್ಗೆ ಬಹಳ ಬಹಳ ಸುಲಭ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮಿದುಳಿನ ಒಂದು ಡಯಾಗ್ರಾಮ್ ಮೂಲಕ ನಾವು ಭೇಟಿ ಆಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ. ಈ ಕ್ಷಣದಲ್ಲಿ ನಿಮ್ಮ ಜೊತೆಯಾಗಿದ್ದಿದ್ದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಎಲ್ಲಾರ್ಗೂ ಶುಭ ದಿನ.